ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ಮಕ್ಕಳು ಆನ್ಲೈನ್ ಗೇಮಿಂಗ್ ಆಡ್ತೀರಾ? ರಮ್ಮಿ ಆಡಿ ಕಾಸು ಮಾಡಿದ್ರಾ? ಕಾಸು ಕಳ್ಕೊಂಡ್ರಾ? ಕೆಲವು ಮನೆಗಳಲ್ಲಿ ಇಡೀ ಮನೆಯ ಎಲ್ಲಾ ಸದಸ್ಯರು ಕೂಡ ಆನ್ಲೈನ್ ಗೇಮಿಂಗ್ ಅನ್ನ ಆಡ್ತಾರೆ. ಈ ಆನ್ಲೈನ್ ಗೇಮ್ನಿಂದಾಗಿ ಪ್ರಾಣ ಕಳೆದುಕೊಂಡವರು ಕೂಡ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷ ಆನ್ಲೈನ್ ಗೇಮಿಂಗ್ ಉದ್ಯಮದ ಮರಣದ ವರ್ಷವಾಗಿದೆ. ಆಗಸ್ಟ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತೆ ನಿಯಂತ್ರಣ ಬಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇದು ರಿಯಲ್ ಮನಿ ಗೇಮಿಂಗ್ ಏನಿದೆ ಆ ಉದ್ಯಮವನ್ನ ರಾತ್ರೋರಾತ್ರಿ ನಿಷೇಧಿಸಿದೆ. ಈ ಮಸೂದೆ ಡ್ರೀಮ್ ಇಲೆವೆನ್, ಎಂ ಪಿ ಎಲ್ ನಂತಹ ಕಂಪನಿಗಳಿಗೆ ಮಾತ್ರವಲ್ಲ, ಕೋಟ್ಯಾಂತರ ಬಡ ಭಾರತೀಯರ ಜೀವನದ ಮೇಲೆ ಕೂಡ ಭಾರಿ ಮಹತ್ವದ ಪರಿಣಾಮವನ್ನ ಬೀರಿದೆ. ಈ ಬಿಲ್ನ ಬಗ್ಗೆ ಮತ್ತೆ ಈ ಬಿಲ್ನ ಪರಿಣಾಮಗಳ ಬಗ್ಗೆ ಚರ್ಚೆ ಮಾಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನೂ ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಆನ್ಲೈನ್ ಗೇಮಿಂಗ್ ಬಿಲ್ ಎರಡ್ ಸಾವಿರದ ಇಪ್ಪತ್ತ ಐದು ಇದು ಆಗಸ್ಟ್ ಇಪ್ಪತ್ತರಂದು ಲೋಕಸಭೆಯಲ್ಲಿ ಕೇವಲ ಏಳು ನಿಮಿಷಗಳ ಚರ್ಚೆಯಲ್ಲಿಯೇ ಒಪ್ಪಿಗೆಯನ್ನು ಪಡೆಯಿತು. ಆಗಸ್ಟ್ ಇಪ್ಪತ್ತ ಒಂದರಂದು ರಾಜ್ಯಸಭೆಯಲ್ಲಿ ಯಾವುದೇ ಚರ್ಚೆ ಇಲ್ಲದೆ ಒಪ್ಪಿಗೆಯಾಯಿತು. ಈ ಬಿಲ್ ಎಲ್ಲಾ ರೀತಿಯ ರಿಯಲ್ ಮನಿ ಗೇಮಿಂಗ್ ಅನ್ನ ಈಗ ನಿಷೇಧಿಸಿದೆ. ಇದರಲ್ಲಿ ಫ್ಯಾಂಟಸಿ ಕ್ರಿಕೆಟ್, ರಮ್ಮಿ ಮತ್ತೆ ಪೋಕರ್ನಂತಹ ಗೇಮ್ಗಳು ಕೂಡ ಸೇರಿವೆ. ಇದು ಈ ಆಟಗಳ ಜಾಹೀರಾತುಗಳನ್ನು ಕೂಡ ಪ್ರಸಾರ ಮಾಡುವುದಕ್ಕೆ ನಿಷೇಧವನ್ನ ಹೇರಿದೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಬ್ಯಾಂಕ್ ವಹಿವಾಟುಗಳನ್ನು ಕೂಡ ನಿಷೇಧಿಸಿದೆ. ಇನ್ನು ಈ ನಿಯಮವನ್ನ ಉಲ್ಲಂಘಿಸಿದ್ರೆ ಮೂರು ವರ್ಷ ಜೈಲು ಮತ್ತೆ ಒಂದು ಕೋಟಿ ರೂಪಾಯಿ ದಂಡವನ್ನ ತೆರಬೇಕಾಗತ್ತೆ. ಈ ಬಿಲ್ ಏನಿದೆ ಇದು ಆನ್ಲೈನ್ ಗೇಮಿಂಗ್ ಉದ್ಯಮದ ಮುಖ್ಯಸ್ಥರಿಗೆ ಒಂದು ದೊಡ್ಡ ಆಘಾತವನ್ನ ಉಂಟು ಮಾಡಿದೆ. ಯಾಕಂದ್ರೆ ಇದು ಅವರ ನಿರೀಕ್ಷೆಗೆ ವಿರುದ್ಧವಾಗಿತ್ತು. ಹಾಗೆ ಈ ಬಿಲ್ ನರೇಂದ್ರ ಮೋದಿ ಸರ್ಕಾರದ ಈ ಹಿಂದಿನ ನಿಲುವುಗಳಿಗೆ ಕೂಡ ವಿರೋಧವಾಗಿದೆ. ಕಳೆದ ಜುಲೈ ತಿಂಗಳಲ್ಲಿ ಸರ್ಕಾರ ಆನ್ಲೈನ್ ಗೇಮಿಂಗ್ ಕಂಪನಿಗಳಿಗೆ ವಿದೇಶಿ ಹೂಡಿಕೆಯನ್ನ ಸುಲಭಗೊಳಿಸಲು ಒಂದು ಪ್ರಸ್ತಾವನೆಯನ್ನ ಪರಿಶೀಲಿಸ್ತಾ ಇತ್ತು. ಈ ಪ್ರಸ್ತಾವನೆಯ ಪ್ರಕಾರ ನೂರು ಪರ್ಸೆಂಟ್ ವಿದೇಶಿ ನೇರ ಹೂಡಿಕೆ ಎಫ್ ಡಿ ಐ ಏನಿದೆ ಅದಕ್ಕೆ ಸರ್ಕಾರದ ಅನು ಅನುಮೋದನೆಯ ಅಗತ್ಯ ಇರೋದಿಲ್ಲ ಎಂದು ಒಂದು ವಿನಾಯಿತಿಯನ್ನ ನೀಡಲಾಗುವುದು. ಇದರಿಂದ ಈ ಕಂಪನಿಗಳು ಜಾಗತಿಕ ಹೂಡಿಕೆದಾರರಿಂದ ಹಣವನ್ನ ಆಕರ್ಷಿಸಬಹುದು ಅಂತ ಹೇಳಿತ್ತು. ಆದ್ರೆ ಈ ವರ್ಷದ ಮೇ ತಿಂಗಳಲ್ಲಿ ಮೋದಿ ಸರ್ಕಾರ ಆನ್ಲೈನ್ ಗೇಮಿಂಗ್ ಉದ್ಯಮದ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನ ವಿಧಿಸಿರುವುದನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಸಮರ್ಥಿಸಿಕೊಂಡಿತ್ತು. ಈ ನಡುವೆ ಇಷ್ಟೆಲ್ಲ ಮಾಡಿ ಕೂಡ ಈಗ ಆನ್ಲೈನ್ ಗೇಮಿಂಗ್ ಅನ್ನ ಮೋದಿ ಸರ್ಕಾರ ಬ್ಯಾನ್ ಮಾಡಿರುವುದು ಒಂಥರ ವಿಚಿತ್ರವಾಗಿದೆ. ಈ ಆನ್ಲೈನ್ ಗೇಮಿಂಗ್ ಉದ್ಯಮವು ತೆರಿಗೆಗಳಲ್ಲಿ ವಿನಾಯಿತಿಯನ್ನು ಕೂಡ ಕೋರಿತ್ತು ಮತ್ತು ತನ್ನದೇ ಆದಂತಹ ಒಂದು ನಿಯಂತ್ರಕ ಸಂಸ್ಥೆಯನ್ನು ಸ್ಥಾಪಿಸಲು ಕೂಡ ಬಯಸಿತ್ತು. ಆದ್ರೆ ಇಲ್ಲಿಯವರೆಗೆ ಆನ್ಲೈನ್ ಗೇಮಿಂಗ್ ನ ಹೆಸರಿನಲ್ಲಿ ಜನರ ರಕ್ತವನ್ನು ಹೀರ್ತಾ ಇದ್ದ ಈ ಕಂಪನಿಗಳ ಓನರ್ಗಳಿಗೆ ಈಗ ಈ ಬಿಲ್ ದೊಡ್ಡ ಪೆಟ್ಟನ್ನು ಕೊಟ್ಟಿದೆ. ಟೈಮ್ಸ್ ಆಫ್ ಇಂಡಿಯಾದ ವರದಿಯೊಂದರ ಪ್ರಕಾರ ಪ್ರಮುಖ ಒಂದು ದೊಡ್ಡ ಗೇಮಿಂಗ್ ಕಂಪನಿಯೊಂದರ ಉನ್ನತ ಅಧಿಕಾರಿಯೊಬ್ಬರು ಸರ್ಕಾರವು ನಮ್ಮೊಂದಿಗೆ ಎಲ್ಲವನ್ನ ಚರ್ಚೆ ಮಾಡ್ತದೆ, ಆದ್ರೆ ಈ ಬಿಲ್ನ ಬಗ್ಗೆ ಏನನ್ನು ಕೂಡ ಹೇಳಲಿಲ್ಲ ಅಂತ ಹೇಳಿದ್ದಾರೆ. ಇದರ ಅರ್ಥ ಆ ಕಂಪನಿಗಳಿಗೆ ಮಸೂದೆ ಬರುವ ಮತ್ತೆ ಈ ಗೇಮಿಂಗ್ ಬ್ಯಾನ್ ಆಗುವಂತ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಡ್ರೀಮ್ ಇಲೆವೆನ್ ಮತ್ತೆ ಎಂ ಪಿ ಎಲ್ ಮತ್ತೆ games twenty four into seven ಮತ್ತು ಝೂಪಿ ಅಂತಹ ಕಂಪನಿಗಳು ತಮ್ಮ ರಿಯಲ್ ಮನಿ ಆಟಗಳನ್ನ ಈಗಾಗಲೇ ಕಂಪ್ಲೀಟ್ ನಿಲ್ಲಿಸಿವೆ. ಹೀಗಾಗಿ ಎರಡು ಲಕ್ಷಕ್ಕೂ ಹೆಚ್ಚು ಜನ ಉದ್ಯೋಗಿಗಳು ಕೆಲಸ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ರಿಯಲ್ ಮನಿ ಗೇಮಿಂಗ್ ಕೇವಲ ಶ್ರೀಮಂತರಿಗೆ ಸೀಮಿತ ಆಗಿರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಕೆಪಿಎಂಜಿ ವರದಿಯ ಪ್ರಕಾರ ವರ್ಷಕ್ಕೆ ಮೂರು ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನ ಗಳಿಸುವ ನಲವತ್ತು ಪರ್ಸೆಂಟ್ ಜನರು ವಾರಕ್ಕೆ ಐದು ಮತ್ತೆ ಅದಕ್ಕಿಂತ ಹೆಚ್ಚು ಬಾರಿ ಫ್ಯಾಂಟಸಿ ಸ್ಪೋರ್ಟ್ಸ್ ಅನ್ನ ಆಡ್ತಾರೆ. ಯು ಪಿ ಐ ಬಳಸೋದು, ಆಮೇಲೆ ಒಳ್ಳೆಯ ರೇಟ್ನ ಒಂದು ಒಳ್ಳೆಯ ಕ್ವಾಲಿಟಿಯ ಮೊಬೈಲ್ ಸಿಗೋದು, ಮತ್ತೆ ಕಡಿಮೆ ಡೇಟಾ ರೇಟ್ ಇರೋದ್ರಿಂದಾಗಿ ಈ ಆಟಗಳು ಈಗ ಗ್ರಾಮೀಣ ಮತ್ತೆ ಅರೆ ನಗರ ಪ್ರದೇಶಗಳಿಗೆ ಕೂಡ ಹೋಗಿದೆ. ಅಲ್ಲಿಯ ಜನರು ಕೂಡ ಇದನ್ನ ಬಳಸ್ತಾ ಇದ್ದಾರೆ. Federation of Indian Fantasy Sports F I F S ನ ಪ್ರಕಾರ ಇಪ್ಪತ್ತೆರಡು ಪಾಯಿಂಟ್ ಐದು ಕೋಟಿ ಭಾರತೀಯರು ಫ್ಯಾಂಟಸಿ ಸ್ಪೋರ್ಟ್ಸ್ ಆಪ್ ಗಳನ್ನ ಡೌನ್ಲೋಡ್ ಮಾಡಿದ್ದಾರೆ. ಇದರಲ್ಲಿ ಎಂಬತ್ತೈದು ಪರ್ಸೆಂಟ್ ಜನರು ಕ್ರಿಕೆಟ್ಗೆ ಸಂಬಂಧಪಟ್ಟಂತ ಆಟಗಳನ್ನ ಆಡಿದ್ದಾರೆ. ಇದರ ಅರ್ಥ ಭಾರತದ ಒಟ್ಟು ಜನಸಂಖ್ಯೆಯ ಏಳನೇ ಒಂದು ಭಾಗದಷ್ಟು ಜನರು ಈ ಟ್ರ್ಯಾಪ್ ನಲ್ಲಿ ಬಿದ್ದಿದ್ದಾರೆ. ಈ ಕ್ರಿಕೆಟ್ ಈ ಉದ್ಯಮದ ಒಂದು ದೊಡ್ಡ ಭಾಗ, ಅಂದ್ರೆ ಆನ್ಲೈನ್ ಕ್ರಿಕೆಟ್ ಕೂಡ ನಡೀತದೆ. ಡ್ರೀಮ್ ಇಲೆವೆನ್ ಎಂ ಎನ್ನುವ online gaming company B C C I ನ ಒಂದು ದೊಡ್ಡ ಸ್ಪಾನ್ಸರ್. ಆದ್ರೆ ಈ ಬಿಲ್ ಬಂದ ಮೇಲೆ ಅದು ತನ್ನ ಎಲ್ಲ ಸ್ಪಾನ್ಸರ್ಶಿಪ್ ಗಳನ್ನ ಹಿಂತೆಗೆದುಕೊಂಡಿದೆ. ಇದರಿಂದಾಗಿ ಬಿ ಸಿ ಸಿ ಐಗೆ ಸುಮಾರು ಮುನ್ನೂರ ಐವತ್ತೆಂಟು ಕೋಟಿ ರೂಪಾಯಿ ನಷ್ಟ ಆಗ್ಲಿಕ್ಕಿದೆ. ಆನ್ಲೈನ್ ಗೇಮಿಂಗ್ಗಳು ಕ್ರಿಕೆಟ್ನ ಆರ್ಥಿಕತೆಯನ್ನೇ ಬದಲಾಯಿಸಿದ್ವು. ಹೆಚ್ಚಿನ ಲೀಗ್ ಟೂರ್ನಮೆಂಟ್ಗಳು ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳೆಲ್ಲ ಆಯೋಜಿಸ್ತಾ ಇದ್ವು. ಆದ್ರೆ ಈ ಬಿಲ್ ಬಂದ ಮೇಲೆ ಈ ಕಂಪನಿಗಳು ತಮ್ಮ ಸ್ಪಾನ್ಸರ್ಶಿಪ್ ಗಳನ್ನ ಹಿಂತೆಗೆದುಕೊಂಡ್ರೆ ಹಣದ ಸಮಸ್ಯೆ ಕೂಡ ಎದುರಾಗ್ಲಿಕ್ಕಿದೆ. ಸ್ಪಾನ್ಸರ್ ಹಣ ತುಂಬಾ ಕಡಿಮೆ ಆಗೋದಕ್ಕೆ ಇದೆ. ರಿಯಲ್ ಮನಿ ಗೇಮಿಂಗ್ ಉದ್ಯಮದಿಂದ ವರ್ಷಕ್ಕೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆ ಬರ್ತಾ ಇತ್ತು ಸರ್ಕಾರಕ್ಕೆ. ಈ ಬಿಲ್ನಿಂದಾಗಿ ಸರ್ಕಾರಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗೋದಿಕ್ಕಿದೆ. ಜೊತೆಗೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಿನ ವಿದೇಶಿ ನೇರ ಬಂಡವಾಳದಿಂದ ಎಫ್ ಡಿ ಐ ಈ ಉದ್ಯಮಕ್ಕೆ ಬಂದಿತ್ತು. ಆದ್ರೆ ಈ ಬಿಲ್ ಬಂದ ಮೇಲೆ ಈ ಎಫ್ ಡಿ ಐ ಕೂಡ ಇಷ್ಟು ಪ್ರಮಾಣದ ಎಫ್ ಡಿ ಐ ಕೂಡ ಬರೋದು ಸಾಧ್ಯ ಆಗೋದಿಕ್ಕೆ ಇಲ್ಲ. ಸರ್ಕಾರವು ಈ ನಿಷೇಧವನ್ನ ಜನರನ್ನ ಆ ಸಾಮಾಜಿಕ ಮತ್ತೆ ಆರ್ಥಿಕ ಅಪಾಯಗಳಿಂದ ಕಾಪಾಡೋದಕ್ಕೆ ಜಾರಿಗೊಳಿಸಿದೆ ಅಂತ ಹೇಳ್ಕೊಂಡಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂದ್ರೆ ಡಬ್ಲ್ಯೂ ಎಚ್ ನ ವರದಿಯ ಪ್ರಕಾರ ರಿಯಲ್ ಮನಿ ಗೇಮಿಂಗ್ ನಿಂದಾಗಿ ಮಾನಸಿಕ ಒತ್ತಡ, ಆರ್ಥಿಕ ನಷ್ಟ, ಕುಟುಂಬ ಜೀವನದಲ್ಲಿ ಸಮಸ್ಯೆಗಳೆಲ್ಲ ಉಂಟಾಗ್ತದೆ. ಕರ್ನಾಟಕದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಆನ್ಲೈನ್ ಗೇಮಿಂಗ್ ಚಟಕ್ಕೆ ಬಿದ್ದು ಮೂವತ್ತ ಎರಡು ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಬಿಲ್ ಈ ಸ್ಪೋರ್ಟ್ಸ್ ಮತ್ತೆ ಸಾಮಾಜಿಕ ಆಟಗಳಿಗೆ ಅಂದ್ರೆ ಗ್ರೌಂಡ್ಗಳಲ್ಲಿ ಆಡೋದಕ್ಕೆಲ್ಲ ಪ್ರೋತ್ಸಾಹವನ್ನ ಕೊಡ್ತದೆ. ಆದ್ರೆ ರಿಯಲ್ ಮನಿ ಗೇಮಿಂಗ್ ಅನ್ನ ಖಂಡಾತುಂಡವಾಗಿ ನಿಷೇಧಿಸಿದೆ. ಹೀಗಾಗಿ ಕೆಲವು ಕಂಪನಿಗಳು ಈಗ ಇ ಸ್ಪೋರ್ಟ್ಸ್ ಮತ್ತೆ ಇತರ ಪ್ರಾಡಕ್ಟ್ಗಳ ಕಡೆಗೆ ಗಮನ ಹರಿಸಿದ್ವು. ಉದಾಹರಣೆಗೆ ಡ್ರೀಮ್ ಇಲೆವೆನ್ ತನ್ನ ಫ್ಯಾನ್ ಕೋಡ್ ಮತ್ತೆ ಡ್ರೀಮ್ ಮನಿ ಆಪ್ಗಳ ಮೇಲೆ ಕೆಲಸ ಮಾಡೋದಕ್ಕೆ ಆರಂಭಿಸಿದೆ. ಆದ್ರೆ ಕೆಲವರು ಈ ನಿಷೇಧವು ಗ್ರೇ ಮಾರ್ಕೆಟ್ಗಳಿಗೆ ಒಂದು ದಾರಿಯನ್ನ ಮಾಡಿಕೊಡ್ಬೋದು ಅಂತ ಎಚ್ಚರಿಸಿದ್ದಾರೆ. ಇದು ಬಳಕೆದಾರರಿಗೆ ಅಪಾಯವನ್ನ ಉಂಟು ಮಾಡಬಹುದು. ಆದ್ರೆ ಆಗಸ್ಟ್ ಇಪ್ಪತ್ತ ಎಂಟರಂದು ಡ್ರೀಮ್ ಸ್ಪೋರ್ಟ್ಸ್ ಒಡೆತನದ ಫ್ಯಾನ್ ಕೋಡ್ ಏನಿದೆ ಅದು ತನ್ನ ಕ್ರೀಡಾ ಸರಕುಗಳ ವ್ಯವಹಾರವನ್ನ ಎರಡ್ ಸಾವಿರದ ಇಪ್ಪತ್ತ ಐದರ ಅಕ್ಟೋಬರ್ ವೇಳೆಗೆ ಮುಚ್ಚಲಿದೆ ಅಂತ ಘೋಷಿಸಿದೆ. ಆನ್ಲೈನ್ ಗೇಮಿಂಗ್ ಬಿಲ್ ಎರಡ್ ಸಾವಿರದ ಇಪ್ಪತ್ತ ಐದು ಭಾರತದ ಡಿಜಿಟಲ್ ಆರ್ಥಿಕತೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತಂದಿದೆ. ಇದು ಒಂದು ಒಳ್ಳೆಯ ಕ್ರಮವೆಂದು ಅನೇಕರು ಒಪ್ಪಿಕೊಂಡಿದ್ದಾರೆ. ಆದ್ರೆ ಈ ಬ್ಯಾನ್ ಇಂದ ದೇಶದ ಆರ್ಥಿಕತೆ ಮತ್ತೆ ಉದ್ಯೋಗ ವಲಯ ಏನಿದೆ ಅದಕ್ಕೆ ಉದ್ಯೋಗಗಳಿಗೆ ಹಾನಿಯಾಗಬಹುದು ಅಂತ ಕೆಲವರು ವಾದಿಸ್ತಾರೆ. ಈ ಬಿಲ್ನ ದೀರ್ಘಕಾಲೀನ ಪರಿಣಾಮ ಏನಾಗಿರುತ್ತೆ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ನಲ್ಲಿ ತಿಳಿಸಿ.